ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಪೂರ್ವ ತಯಾರಿಗಾಗಿ ವಿಜ್ಞಾನದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಹಾಗಾದರೆ ಈ ಒಂದು ಪ್ರಶ್ನೆ ಪತ್ರಿಕೆಯ ವಿಡಿಯೋ ತಮಗಿಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಹಾಗೆ ನಾವು ಮಾಡುವಂಥ ಪ್ರತಿದಿನದ ಯೂಟ್ಯೂಬ್ ಲೈವ್ ಕ್ಲಾಸಸ್ಗಳನ್ನು ಜಾಯಿನ್ ಆಗಲಿಕ್ಕೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೇ ಪ್ರಶ್ನೆ ನೋಡೋಣ. ಕೆಳಗಿನವುಗಳಲ್ಲಿ ಯಾವುದು ಪರಿಸರದ ಅಂಶವಾಗಿದೆ? ಆಪ್ಷನ್ ಎ ಪ್ರಾಣಿಗಳು, ಬಿ ಮಾವಿನ ಮರ, ಸಿ ಪಕ್ಷಿಗಳು, ಡಿ ಎಲ್ಲವೂ ಅಂತ ಇದೆ. ಹಾಗಿದ್ರೆ ಪರಿಸರದ ಅಂಶ, ಪರಿಸರ ಅಂದ್ರೇನು? ನಮ್ಮ ಸುತ್ತಮುತ್ತಲಿನ ವಾತಾವರಣಕ್ಕೆ ನಾವು ಪರಿಸರ ಅಂತ ಹೇಳ್ತೀವಿ. ಈ ಪರಿಸರದಲ್ಲಿ ಜೈವಿಕ ಅಜೈವಿಕ ಘಟಕಗಳು ಬರ್ತವೆ, ಪ್ರಾಣಿಗಳು, ಮಾವಿನ ಮರ, ಪಕ್ಷಿಗಳು ಇವೆಲ್ಲವೂ ಬರ್ತವೆ. ಹಾಗಾಗಿ ಒಂದನೇ ಪ್ರಶ್ನೆಗೆ ಆಪ್ಷನ್ ಡಿ ಸರಿಯಾದ ಉತ್ತರ, ಈ ಎಲ್ಲವೂ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ವಾಯುವಿನಲ್ಲಿ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿರುವ ಘಟಕ ಯಾವುದು? ಕಾರ್ಬನ್ ಡೈಆಕ್ಸೈಡ್, ಸಾರಜನಕ, ಆಮ್ಲಜನಕ, ಜಡ ಅನಿಲ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ option A C O two ಅಂದರೆ ಕಾರ್ಬನ್ ಡೈಆಕ್ಸೈಡ್. ಇದು ವಾಯುವಿನಲ್ಲಿ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿರುವಂಥ ಒಂದು ಘಟಕವಾಗಿದೆ. Option A right answer. Next question ನೋಡಿ, ಕುಡಿಯುವ ನೀರನ್ನು ಕನಿಷ್ಠ ಎಷ್ಟು ಎಷ್ಟು ಸಮಯ ಕುದಿಸಬೇಕು? ನಾವು ಕುಡಿಲಿಕ್ಕೆ ಬಳಸುವಂಥ ನೀರನ್ನು ಸಾಮಾನ್ಯವಾಗಿ ನಾವು ಎಷ್ಟು ನಿಮಿಷ ಕುದಿಸಬೇಕು? ಒಂದು ಗಂಟೆ ಮೂವತ್ತು ನಿಮಿಷ, ಸಿ ಹತ್ತು ನಿಮಿಷ, ಡಿ ಇಪ್ಪತ್ತು ನಿಮಿಷ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಹತ್ತು ನಿಮಿಷ. ನಾವು ಕನಿಷ್ಠ ಒಂದು ಹತ್ತು ನಿಮಿಷನಾದರೂ ನಾವು ಆ ಕುಡಿಯುವ ನೀರನ್ನು ಕುದಿಸಿ ಕುಡಿಬೇಕು. ನೆಕ್ಸ್ಟ್ ಕ್ವಶನ್ ನೋಡಿ, ಕೆಳಗಿನವುಗಳಲ್ಲಿ ಯಾವುದು ಹೆಚ್ಚು ಶಕ್ತಿಯ ಅಡಕವಾಗಿದೆ? ಅಂದರೆ ಯಾವುದರಲ್ಲಿ ಹೆಚ್ಚು ಶಕ್ತಿಯ ಅಡಕವಾಗಿದೆ? ಆಪ್ಷನ್ ಎ ಕಾರ್ಬೋಹೈಡ್ರೇಟ್ಸ್, ಬಿ ಕೊಬ್ಬು, ಸಿ ಖನಿಜಗಳು, ಡಿ ಜೀವಸತ್ವಗಳು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಕಾರ್ಬೋಹೈಡ್ರೇಟ್ನಲ್ಲಿ ನಾವು ಹೆಚ್ಚು ಶಕ್ತಿಯ ಅಂಶ ಇರೋದನ್ನು ನಾವು ಕಾಣ್ಬೋದು. ಹಾಗಾಗಿ option A right answer. Next question ನೋಡಿ, ಇಲ್ಲಿ ಬಿಸಿ ಮಾಡಿದಾಗ ತಂಪು ಮಾಡಿದಾಗ ಅಂತ ಇದೆ. ಇಲ್ಲಿ ಎ ಬಿ ಸಿ ಅಂತ ಕೊಟ್ಟಿದ್ದಾರೆ. ಈ ಚಿತ್ರದಲ್ಲಿ ಎ ಬಿ ಸಿಗಳು ಕ್ರಮವಾಗಿ ಅಂತ ಕೊಟ್ಟಿದ್ದಾರೆ. ದ್ರವ, ಘನ, ಅನಿಲ, ಅನಿಲ, ಘನ, ದ್ರವ. ಆಪ್ಷನ್ ಸಿ ದ್ರವ, ಘನ, ದ್ರವ, ಡಿ ಘನ, ದ್ರವ, ಅನಿಲ. ಯಾವುದಾಗ್ತದೆ? ಘನ, ದ್ರವ, ಅನಿಲ. Option D right answer. Okay, next question ನೋಡಿ, ಒಂದು ವಸ್ತುವಿನ ಪ್ರಮಾಣವನ್ನು ಹೀಗೆಂದು ಕರೆಯಲಾಗುವುದು: ಪ್ಲವನತೆ, ಸಾಂದ್ರತೆ, ಒತ್ತಡ, ದ್ರವ್ಯರಾಶಿ. ನಾವು ದ್ರವ ಬೇರೆ, ದ್ರವ್ಯ ಬೇರೆ, ಹೌದಾ? ದ್ರವ ಅಂತಂತಂದರೆ ಹಾಲು, ನೀರು, ಇವಕ್ಕೆಲ್ಲ ನಾವು ದ್ರವ ವಸ್ತು ಅಂತಂತ ಹೇಳ್ತೀವಿ. ಹಾಗೆ ದ್ರವ್ಯ ಅಂತಂತಂದರೆ ವಸ್ತುಗಳು, ವಸ್ತುಗಳಿಗೆ ನಾವು ದ್ರವ್ಯ ಅಂತಂತ ಹೇಳ್ತೀವಿ. ಹಾಗಾಗಿ ಒಂದು ವಸ್ತುವಿನ ಪ್ರಮಾಣವನ್ನು ನಾವೇನಂತ ಕರಿತೀವಿ? ದ್ರವ್ಯರಾಶಿ ಅಂತ ಕರಿತೀವಿ. Option D right answer. Next question ನೋಡಿ, ನೀರಿನ ಅಣುಸೂತ್ರ ಯಾವುದು? Option A H O, B H O two, C O H, D H two O. ನೀರಿನ ಅಣುಸೂತ್ರ ಯಾವುದಂತ ಕೇಳಿದಾಗ option D H two O ಸರಿಯಾದ ಉತ್ತರ, ಆಪ್ಷನ್ ಡಿ. ನೆಕ್ಸ್ಟ್ ಕ್ವಶನ್, ಸ್ನಾಯುಶಕ್ತಿ ಉತ್ಪನ್ನವಾಗುವ ಬಗೆ ಯಾವುದು? ಯಾಂತ್ರಿಕ ಬದಲಾವಣೆ, ರಾಸಾಯನಿಕ ಬದಲಾವಣೆ, ಅನಿರೀಕ್ಷಿತ ಬದಲಾವಣೆ, ನಿರೀಕ್ಷಿತ ಬದಲಾವಣೆ ಅಂತ ಇದೆ. ಸ್ನಾಯುಶಕ್ತಿ ಉತ್ಪನ್ನವಾಗುವ ಬಗೆ ಯಾವುದಂತ ಕೇಳಿದಾಗ ರಾಸಾಯನಿಕ ಬದಲಾವಣೆ, ಆಪ್ಷನ್ ಬಿ ರೈಟ್ ಆನ್ಸರ್, ರಾಸಾಯನಿಕ ಬದಲಾವಣೆ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸಲು ನೆರವಾಗುವ ಯಂತ್ರ ಯಾವುದು? ಕೋಶಗಳು, ಚಕ್ರಗಳು, ಸೌರ ಜಲತ ಜಲಪಾತಕ, ನೆಕ್ಸ್ಟ್ ಟರ್ಬೈನ್ಗಳು. ಅಂದರೆ ವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸಲಿಕ್ಕೆ ನೆರವಾಗುವಂಥ ಯಂತ್ರ ಯಾವುದಂದರೆ ಟರ್ಬೈನ್ಗಳು, ಆಪ್ಷನ್ ಡಿ ರೈಟ್ ಆನ್ಸರ್, ಟರ್ಬೈನ್ಗಳು. ನೆಕ್ಸ್ಟ್ ಕ್ವಶನ್ ನೋಡಿ, ಸೌರವ್ಯೂಹದಲ್ಲಿರುವ ಗ್ರಹಗಳ ಸಂಖ್ಯೆ ಎಷ್ಟು? ಒಂಬತ್ತು, ಹತ್ತು, ನೂರ ಎಪ್ಪತ್ತ್ಮೂರು, ಎಂಟು. ಇಲ್ಲಿ ಇಲ್ಲಿ ಪ್ಲೂಟೋ ಗ್ರಹ ಅಂತ ಮೊದಲೇ ಇತ್ತು, ಯಾಕಂದರೆ ಅದನ್ನು ಈಗ ತೆಗೆದಿದ್ದಾರೆ. ಯಾಕಂದರೆ ಅದು ಗ್ರಹಗಳ ಲಕ್ಷಣ ಇಲ್ಲದೆ ಇರೋದ್ರಿಂದ ಆ ಗ್ರಹವನ್ನು ಗ್ರಹ ಅದೊಂದು ಗ್ರಹಗಳ ಪಟ್ಟಿಯಿಂದ ತೆಗೆದಿದ್ದಾರೆ. ಹಾಗಾಗಿ ಈಗ ಸದ್ಯ ಇರುವಂತಹ ಒಂದು ಗ್ರಹಗಳ ಸಂಖ್ಯೆ ಎಷ್ಟು ಅಂತ ಕೇಳಿದಾಗ ಎಂಟು, ಎಂಟು ಗ್ರಹಗಳು. ಸೌರವ್ಯೂಹದಲ್ಲಿರುವಂತಹ ಗ್ರಹಗಳ ಸಂಖ್ಯೆ ಎಂಟು, option D right answer. Next, ಭಾರತದ ಮೊದಲ ಕೃತಕ ಉಪಗ್ರಹ ಯಾವುದು? Lunar, Viking, NASA, Aryabhata. ಭಾರತವು ನಿರ್ಮಿಸಿದಂಥ ಮೊದಲ ಕೃತಕ ಕೃತಕ ಉಪಗ್ರಹ ಯಾವುದು ಅಂತ ಕೇಳಿದಾಗ ಆಪ್ಷನ್ ಡಿ ಆರ್ಯಭಟ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ವಿಟಮಿನ್ ಬಿಯ ಕೊರತೆಯಿಂದ ಬರುವಂಥ ರೋಗ ಯಾವುದು? ಇದಂತೂ ಸಹ ಸಾಕಷ್ಟು ಸಲ ಈ ಥರ ಕ್ವಶನ್ಸ್ಗಳು ರಿಪೀಟ್ ಆಗಿದ್ದಾವೆ. ಇದ್ರ ಮೇಲೆ ವಿಟಮಿನ್ಸ್ಗಳ ಮೇಲೆ ಸ್ಕರ್ವಿ, ಬೆರಿಬೆರಿ, ರಾತ್ರಿ ಕುರುಡು, ರಿಕಿಡ್ಸ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಬೆರಿಬೆರಿ ರೋಗ. ಇದು ವಿಟಮಿನ್ ಬಿಯ ಕೊರತೆಯಿಂದ ಬರುವಂಥ ಒಂದು ರೋಗವಾಗಿದೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ, ಸೂರ್ಯ ಒಂದು ಡ್ಯಾಶ್ ಉಪಗ್ರಹನ, ಕ್ಷುದ್ರಗ್ರಹ, ವಿಶಿಷ್ಟ ಗ್ರಹ, ನಕ್ಷತ್ರ. ಸೂರ್ಯ ಒಂದು ನಕ್ಷತ್ರ ಎಂದು ಪರಿಗಣಿಸಲಾಗಿದೆ, ಹಾಗಾಗಿ ಇದೊಂದು ನಕ್ಷತ್ರವಾಗಿದೆ. Option D right answer. Next question, ಆರೋಗ್ಯವಂತ ಮನುಷ್ಯನಿಗಿರುವ ಹಲ್ಲುಗಳ ಸಂಖ್ಯೆ ಎಷ್ಟು? ಇಪ್ಪತ್ತೆಂಟು ಹಲ್ಲುಗಳು, ಮೂವತ್ತು ಹಲ್ಲುಗಳು, ಮೂವತ್ತೆರಡು ಹಲ್ಲುಗಳು, ಮೂವತ್ತ್ನಾಲ್ಕು ಹಲ್ಲುಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮೂವತ್ತೆರಡು ಹಲ್ಲುಗಳು, Option C right answer. Next question ನೋಡಿ, ಮಾನವನ ದೇಹದ ಸಾಮಾನ್ಯ ತಾಪಮಾನ ಎಷ್ಟು? ಬಾಡಿ ಟೆಂಪ್ರೇಚರ್ ಎಷ್ಟಿರ್ತದೆ ಸಾಮಾನ್ಯದ ಸಾಮಾನ್ಯವಾಗಿ? ಆಪ್ಷನ್ ಎ ನೂರು ಡಿಗ್ರಿ ಸೆಲ್ಸಿಯಸ್, ಬಿ ತೊಂಬತ್ತೆಂಟು ಡಿಗ್ರಿ ಸೆಲ್ಸಿಯಸ್, ಡಿ ಎರಡುನೂರ ನಲವತ್ತು ಡಿಗ್ರಿ ಸೆಲ್ಸಿಯಸ್, ಡಿ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ಅತ್ಯಂತ ಎತ್ತರವಾದ ಪ್ರಾಣಿ ಯಾವುದು? ಭೂಮಿಯ ಮೇಲೆ ಅತ್ಯಂತ ಎತ್ತರವಾದ ಪ್ರಾಣಿ ಯಾವುದು ಅಂತ ಕೇಳಿದಾಗ ಆಪ್ಷನ್ ಎ ಹುಲಿ, ಬಿ ಆನೆ, ಸಿ ಒಂಟೆ, ಡಿ ಜಿರಾಫೆ. ಸರಿಯಾದ ಉತ್ತರ ಆಪ್ಷನ್ ಡಿ ಜಿರಾಫೆ. ಹಾಗೆ ಈ ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ರೆ ಈ ವಿಡಿಯೋ ತಮಗೆ ಇಷ್ಟ ಆಗ್ತಾಯಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋದ ಕೊನೆಯಲ್ಲಿ ತಾವು ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿದ್ದೀರಿ ಎಂದು ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಕ್ವಶನ್ ನೋಡಿ, ಸಸ್ಯಗಳು ಇದರ ಮೂಲಕ ಉಸಿರಾಡ್ತವೆ: ಬುಡಗಳಿಂದ, ಬೀಜಗಳಿಂದ, ಪತ್ರರಂಧ್ರಗಳಿಂದ, ಹೂಗಳಿಂದ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಪತ್ರರಂಧ್ರಗಳಿಂದ, ಸೊಮ್ಯಾಟ ಅಂತಂತ ಕರಿತೀವಿ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಅನಿಲ ವಸ್ತುವಿಗೆ ಉದಾಹರಣೆ ಯಾವುದು? ಪಾದರಸ, ಹೊಗೆ, ಕಬ್ಬಿಣ, ಕಾರ್ಬನ್ ಡೈಆಕ್ಸೈಡ್. ನಾವು ಹೊಗೆಯನ್ನು ನಾವು ಒಂದು ಅನಿಲ ವಸ್ತುವಿಗೆ ಉದಾಹರಣೆ ಅಂತಂತೇಳಿ ಹೇಳ್ಬೋದು. ಹೊಗೆ, smoke. Option B right answer. Next, ಮೂಲಧಾತುವಿನ ಅತ್ಯಂತ ಚಿಕ್ಕ ಘಟಕ ಯಾವುದು? ಪರಮಾಣು, ಅಣು, ಸಂಯುಕ್ತ, ಮಿಶ್ರಣ. ಇದಕ್ಕೆ ಸರಿಯಾದ ಉತ್ತರ ನಾವು ಮೂಲಧಾತುವಿನ ಅತ್ಯಂತ ಚಿಕ್ಕ ಘಟಕವನ್ನು ನಾವು ಪರಮಾಣು ಅಂತಂತೇಳಿ, ಸಾರಿ ಮೂಲಧಾತುವಿನ ಅತ್ಯಂತ ಚಿಕ್ಕ ಘಟಕವನ್ನು ನಾವು ಪರಮಾಣು ಅಂತ ಕರಿತೀವಿ. Option A right answer. Next question ನೋಡಿ, ಸಾಮಾನ್ಯವಾಗಿ ಮನುಷ್ಯನಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ಎಷ್ಟು? Option C zero point zero ನಾಲ್ಕು ಶೇಕಡ. ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ತಮಗಿಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thanks for watching Kunabi brothers.